ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಪನೀರ್ ಗುರ್ಜಿ. ಚಪಾತಿಗೋಸ್ಕರ ನಾನು ಬ್ರೇಕ್ಫಾಸ್ಟ್ಗೋಸ್ಕರ ಮಾಡ್ತಾ ಇದ್ದೇನೆ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮನೆಯಲ್ಲಿ ಮಾಡಿದ ಪನ್ನೀರಲ್ಲಿ ಮಾಡ್ತಾ ಇದ್ದೇನೆ. ಸೊ ನೋಡಿ, ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ನಾನು ಚಿಕ್ಕ ಚಿಕ್ಕ ತುಂಡು ಮಾಡಿ ನೀರುಳ್ಳಿ ಹಾಕ್ತಾ ಇದ್ದೇನೆ. ನೀವು ನೋಡಿರ್ಬೋದು, ನಾನು ಮನೆಯಲ್ಲಿ ಪನ್ನೀರ್ ಮಾಡಿದೆ ತುಪ್ಪ ಮಾಡೋ ಟೈಮಲ್ಲಿ. ಅದೇ ಪನ್ನೀರಲ್ಲಿ ನಾನು ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋ ತುಪ್ಪ ಮಾಡುವ ವಿಡಿಯೋಲ್ಲಿ ನೋಡಿದ್ದೀರಾ? ಯಾರಾದರೂ ನೋಡಿದರೆ ಗೊತ್ತಾಗ್ಬೋದು. ಆ ಪನ್ನೀರ್ ನಾನು ತೆಗೆದಿಟ್ಟಿದ್ದೆ. ಅದರಲ್ಲಿ ನಾನು ಈಗ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪನ್ನೀರ್ ಮತ್ತು ಚಪಾತಿ ಮಾಡ್ತಾ ಇದ್ದೇನೆ, paneer ಗುರ್ಜಿ. ಸೊ ನಾನು ಸ್ವಲ್ಪ ಹಾಕ್ತಿದ್ದೇನೆ ಗರಂ ಮಸಾಲೆ, ಒಂದು ಕಾಲು ಚಮಚದಷ್ಟು. ಕಾಲು ಚಮಚದಷ್ಟು ಹಾಕ್ತಾ ಇದ್ದೇನೆ ನಾನು ಜೀರಾ ಪೌಡರ್. 1 ಚಮಚದಷ್ಟು ಹಾಕ್ತಾಯಿದ್ದೇನೆ ಕೊತ್ತಂಬರಿ ಪೌಡರ್. ಪನ್ನೀರ್ ದೇಹಕ್ಕೆ ತುಂಬ ಒಳ್ಳೆಯ ಅಂತ ಗೊತ್ತು ಎಲ್ಲರಿಗೂ. ಸ್ವಲ್ಪ ಕಾಲು ಚಮಚದಷ್ಟು ಹಳದಿ ಪೌಡರ್ ಹಾಕ್ತಾ ಇದ್ದೇನೆ. ನನ್ನ ಮಕ್ಕಳಿಗೆ ತುಂಬ ಜನ ವಿಶ್ ಮಾಡಿದ್ದೀರಾ, thank you so much heartly. ನಿಮಗೂ ದೇವರೆಲ್ಲ ಒಳ್ಳೆಯದು ಮಾಡಲಿ. ಸೊ ಅದಕ್ಕೆ ಹಾಕ್ತಾ ಇದ್ದೇನೆ ನಾನು 1 ಚಮಚದಷ್ಟು ಮೆಣಸಿನ ಹುಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿದರೆ ಆಯಿತು. ತುಂಬಾ ಬೇಗನೂ ಆಗುತ್ತೆ, ಸಿಂಪಲ್. ಮಕ್ಕಳಿಗೆಲ್ಲ ಮಾಡಿ ಕೊಡಿರಿ. ಇದರಲ್ಲೂ ಪರೋಟನೂ ಮಾಡ್ಬೋದು ನೀವು, ಪನ್ನೀರ್ ಪರೋಟ. ಈಗ ಆಲೂ ಪರೋಟ ಮಾಡ್ತೇವಲ್ಲ, ಸೇಮ್ ಅದೇ ಥರ. ಹಾಲು ಹಾಕುವ ಬದಲು, ಬಟಾಟೆ ಹಾಕುವ ಬದಲು ಪನ್ನೀರ್ ಹಾಕಿದರೆ ಆಯಿತು. ನೋಡಿ, ನಾನು ಉಪ್ಪು ಸ್ವಲ್ಪ ಹಾಕ್ತಾ ಇದ್ದೇನೆ. ನೋಡಿ, ಇದೇ ಪನ್ನೀರ್ ನಾನು ಮಾಡಿದ್ದು. ಫ್ರಿಜ್ಜಲ್ಲಿಟ್ಟು ತುಂಬ ಸ್ಮೂತಾಗಿ ನೋಡ್ತಿದ್ದ ಇದ್ರಲ್ವ, ಹೊರಗೆ ಇಟ್ಟಿದ್ದೆ. ಅದನ್ನು ಅದಕ್ಕೆ ಮಿಕ್ಸ್ ಮಾಡಿದರೆ ಆಯಿತು. ಚಪಾತಿ ಅಷ್ಟು ಒಟ್ಟಿಗೆ, ರೊಟ್ಟಿ ಇದು ದೋಸೆಗೆ, ರೊಟ್ಟಿಗೆಲ್ಲ ದೋಸೆಗೆಲ್ಲ ಸೂಪರ್ ಆಗುತ್ತೆ ಟೇಸ್ಟಿಯಾಗಿ. ಮತ್ತು ಪನ್ನೀರಲ್ಲಿ ತುಂಬಾ ಪ್ರೋಟೀನ್ ಉಂಟು. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಡಿ. ಮನೆಯಲ್ಲೇ ಮಾಡಿದ ಪನ್ನೀರ್ ಇದು. ಅದಕ್ಕೆ ನಾನು ಲಿಂಬೆ ಹಾಕಿದೆ ಅಲ್ವಾ ಪನ್ನೀರಿಗೆ, ಹಾಗಾಗಿ ತುಂಬಾ ಟೇಸ್ಟಾಗಿ ಒಂದು ಗುರ್ಜಿ ಆಗುತ್ತೆ. ಸೂಪರಾದ ಒಂದು ಟೇಸ್ಟಿಯಾದ ಪನ್ನೀರ್ ಗುರ್ಜಿ. ಅದರೊಟ್ಟಿಗೆ ನಾನು ಮಾಡಿದ್ದೀನಿ ಚಪಾತಿ. ರೆಡಿ ಆಯಿತು ನೋಡಿದ, ಆದಷ್ಟು ಬೇಗ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.